ನಮಸ್ತೆ, ನಾನು ರಾಜಶೇಖರ್ ಅಂತ, ಈ ದೇವಸ್ಥಾನ ಶನೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕ. ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಅರ್ಚಕ ವೃತ್ತಿಯಲ್ಲಿದ್ದೇನೆ. ಇಲ್ಲಿ ವಿಶೇಷ ಕುವೆಂಪು ನಗರ ಅಕ್ಷಯ್ ಭಂಡಾರ್ ಹತ್ತಿರ ರಮಣಿ ಮಹ ರಮಣ ಮಹರ್ಷಿ ರೋಡ್ ರಸ್ತೆಯಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲೂ ಕೂಡ ತಾರೆ ಮರ, ಬಿಲ್ವಪತ್ರೆ ಮರ, ಶಮಿ ವೃಕ್ಷ ಎಲ್ಲ ಇದೆ. ಇಲ್ಲಿ ನೂರಾರು ವರ್ಷದ ಹಳೆಯ ದೇವಸ್ಥಾನ ಇದು. ಈಗ ಒಂದು ಎಂಟತ್ತು ವರ್ಷದಿಂದ ಕಾಮಗಾರಿ ಪ್ರಾರಂಭವಾಗಿ ಈ ಇಪ್ಪತ್ತೊಂದನೇ ತಾರೀಕು ದೇವಸ್ಥಾನಕ್ಕೆ ಗೋಪುರ ಕಳಶ ಸ್ಥಾಪನೆ ಹಾಗೂ ಶನೇಶ್ವರ ಸ್ವಾಮಿ, ಅಭಯ ಆಂಜನೇಯ ಆಂಜನೇಯ ಸ್ವಾಮಿ ಮತ್ತು ನವಗ್ರಹ ಗಣಪತಿ ಸುಬ್ರಹ್ಮಣ್ಯ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಇಲ್ಲಿ ಪ್ರತಿ ಶನಿವಾರ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು, ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ, ಪಂಚಾಮೃತ ಅಭಿಷೇಕ ಮುಂತಾದ ಸೇವೆಗಳೆಲ್ಲ ನಡೀತದೆ. ಮತ್ತು ಪ್ರಸಾದ ವಿನಿಯೋಗ ಇದೆ. ಮತ್ತು ಬುಧವಾರ ವಿಶೇಷ ಹಾಗೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೆಲ್ಲ ವಿಶೇಷವಾಗಿ ಸ್ವಾಮಿ ಪೂಜೆ ಮಾಡ್ತೀವಿ. ಹುಣ್ಣಿಮೆಯಲ್ಲಿ ಮತ್ತು ಚತುರ್ಥಿ ಪೂಜೆ, ಸತ್ಯನಾರಾಯಣ ಪೂಜೆ ಪೂಜೆಗಳನ್ನು ನಾವು ನಿರ್ವಹಿಸ್ತಾ ಇದ್ದೀವಿ. ಇಲ್ಲಿ ಬೆಳಗ್ಗೆ ನಾವು ಆರು ಗಂಟೆಗೆ ದೇವಸ್ಥಾನ ಓಪನ್ ಮಾಡ್ತೀವಿ ಮತ್ತು ಹನ್ನೊಂದು ಗಂಟೆ ತನಕ ಇಲ್ಲಿರ್ತೀವಿ. ಪುನಃ ಸಾಯಂಕಾಲ ಆರು ಗಂಟೆಗೆ ಶುರುವಾಗಿ ಮತ್ತು ಎಂಟು ಗಂಟೆಗೆ ಮುಕ್ತಾಯ ಮಾಡ್ತಾಯಿದ್ದೀವಿ.
ಈ ದೇವಸ್ಥಾನದಲ್ಲಿ ವಿಶೇಷತೆ ಏನಿದೆ ಸರ್?
ವಿಶೇಷತೆ ಏನಪ್ಪ ಅಂದರೆ, ಒಂದು ವಿಶೇಷ ಇಲ್ಲಿ ತಾರೆ ಮರನೇ ವಿಶೇಷ. ಈ ಮರ ಸನ್ನಿಧಾನದಲ್ಲಿ ಪರಮಾತ್ಮ ಪೂಜೆ ಮಾಡಿದ್ರೆ ಪರಮಾತ್ಮ ಸಂತೃಪ್ತನಾಗ್ತಾನೆ, ಏನೇ ದೋಷಗಳಿದ್ರೂ ಪರ ಪರಿಹಾರ ಆಗುತ್ತೆ ಅನ್ನೋದೊಂದು ಹಿಂದಿನಿಂದಲೂ ಪ್ರತೀತಿ ಇದೆ. ತಾರೆ ಮರ ಸನ್ನಿಧಾನದಲ್ಲಿ ಶನೇಶ್ವರ ಸ್ವಾಮಿ ಪೂಜೆ ಮಾಡಿದ್ರೆ ಬಹಳ ವಿಶೇಷವಾದಂಥದ್ದು, ಏನೇ ಗ್ರಹಗತಿ ದೋಷಗಳಿದ್ರೂ ಪರಿಹಾರ ಆಗುತ್ತೆ ಅನ್ನೋದೊಂದು ಪ್ರತೀತಿ ಇದೆ. ಹಾಗಾಗಿ ಹಾಗೂ ಮತ್ತೆ ಶನಿ ಶಿಂಗಾಪುರದಲ್ಲಿರ್ತಕ್ಕಂತಹ ಒಂದು ಶಿಲಾಮೂರ್ತಿನ ಮೈಸೂರಿನಲ್ಲಿ ಎಲ್ಲೂ ಇಲ್ಲ, ಇದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ಬಂದಂಥ ಭಕ್ತ ಮಹಾಶಯರೆಲ್ಲರೂ ಆ ಶನಿ ಶಿಂಗಾಪುರದ ಮಾದರಿಯಲ್ಲಿ ಅಲ್ಲೇನು ಎಣ್ಣೆ ಮಜ್ಜನ ಮಾಡ್ತಾಯಿದ್ರು, ಇಲ್ಲೂ ಕೂಡ ಹಾಗೇನೆ ತೈಲಾಭಿಷೇಕ ಮಾಡ್ಬೋದು. ಆ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದೆ. ಹಾಗೂ ಶನೇಶ್ವರ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ, ಅಭಯ ಆಂಜನೇಯ ಸ್ವಾಮಿ ಅಂತ ಹೇಳ್ತೀವಿ. ಸ್ವಾಮಿಗೆ ಎದುರು ಬದುರಾಗಿ ಇದ್ದಾರೆ. ಈ ಸ್ವಾಮಿಗೆ ಎದುರಾಗಿ ಆಂಜನೇಯ ಸ್ವಾಮಿ ಇದ್ದಾರೆ, ಆಂಜನೇಯ ಸ್ವಾಮಿ ಎದುರಾಗಿ ಶನೇಶ್ವರ ಸ್ವಾಮಿ ಇದ್ದಾರೆ. ಇವರು ಮುಂಚೆನೇ ಅವರು ಗ್ರಹಗತಿಗೆ ಬರಬೇಕು ಅಂದಾಗ ಇವ್ರನ್ನ ಆಂಜನೇಯ ಸ್ವಾಮಿನ ಸೋಲ್ಸೋಕ್ಕಾಗ್ಲಿಲ್ವಂತೆ. ಹಾಗಾಗಿ ಆಂಜನೇಯ ಸ್ವಾಮಿ ನೀನೇ ಮೇಲು ನೀನು ಅಂತ ಹೇಳಿ, ಹಾಗಾಗಿ ನಿನಗೆ ಸಲ್ಲ ಪೂಜೆ ನನಗೆ ಸಲ್ಲಿ, ನನಗೆ ಸಲ್ಲ ಪೂಜೆ ನಿನಗೆ ಸಲ್ಲಿ ಅಂತ ಅವರು ಆಂಜನೇಯ ಸ್ವಾಮಿ ಮತ್ತು ಶನೇಶ್ವರ ಸ್ವಾಮಿ ಸ್ನೇಹಿತರಾದ್ರಂತೆ. ಹಾಗಾಗಿ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ಇಬ್ಬರನ್ನೂ ದರ್ಶನ ಮಾಡಿದ್ರೆ ಭಕ್ತಾದಿಗಳಿಗೆ ತುಂಬ ಒಳ್ಳೆಯದು, ಏನೇ ದೋಷಗಳಿದ್ರೂ ಪರಿಹಾರ ಆಗುತ್ತೆ ಅನ್ನೋದೊಂದು ಪ್ರತೀತಿ ಇದೆ. ನಮಸ್ತೆ.